ಒಂದು ಪುಟ್ಟೂರು, ಸುತ್ತಲೂ ಬೆಟ್ಟ ಗುಡ್ಡ ನದಿ, ಮುಗಿಲೆತ್ತರಕ್ಕೆ ಬೆಳೆದಿರೋ ಮರಗಳು. ನೋಡೋಕೆ ಸ್ವರ್ಗದ ರೀತಿನೇ ಕಾಣೋ ಈ ಊರಿನ ಹೆಸರು ಸೀಮೆ ಗುಡ್ಡ ಅಂತ. ಮೊದಲನೇ ದಿನದ ಕಾಲೇಜು ಮುಗಿಸಿ ಬಸ್ ಸ್ಟಾಪಿಗೆ ಬಂದ ಪ್ರತೀಕ್ನ ಕಣ್ಣು ಅವನ ಬಾಲ್ಯದ ಗೆಳತಿ ನಯನಾಳಿಗಾಗಿ ಹುಡುಕ್ತಿತ್ತು. ಛೆ, ಎಲ್ಲಿ ಇವಳು, ಇಷ್ಟೊತ್ತಾದರೂ ಬರಲೇ ಇಲ್ಲ ಎಂದುಕೊಂಡು ಸುಮ್ಮನೆ ಕುಳಿತ.
ಊರಿನ ಬಸ್ ಬಂದಿದೆ, ಬೇಗ ಹೋಗಿ ನಂಗೊಂದು ಸೀಟ್ ಹಿಡ್ಕೊಳ್ಳೋದು ಬಿಟ್ಟು ಇಲ್ಲ್ಯಾಕೆ ಕೂತಿದೀಯಾ?
ನಿಂಗೊಂದು ವಿಷಯ ಹೇಳಬೇಕು ಕಣೆ, ಅದಕ್ಕೆ ನಿನ್ನೆ ಹುಡುಕ್ತಾ ಇದ್ದೆ.
ಎರಡು ಕಿವಿನೂ ಖಾಲಿನೇ ಇದೆ, ಬಸ್ಸಲ್ಲಿ ಹೇಳುವಂತೆ ಬಾ.
ಹೇಗಿತ್ತು ಫಸ್ಟ್ ಡೇ ಕಾಲೇಜ್?
ಅಯ್ಯೋ ನೀನು ಹೇಳಪ್ಪ, ಐವತ್ತು ಸಾವಿರ ಕೊಟ್ಟು ಪ್ರೈವೇಟ್ ಕಾಲೇಜ್ ಸೇರ್ಕೊಂಡಿರೋದು ನೀನೇ ಅಲ್ವಾ? ನಮ್ಮದೇನು ಸರ್ಕಾರಿ ಕಾಲೇಜು, ಸಿಂಪಲಾಗಿ ಚೆನ್ನಾಗಿದೆ.
ಇವತ್ತು ಕ್ಲಾಸಲ್ಲಿ ಒಬ್ಳು ಹುಡುಗಿನ ನೋಡಿದೆ, ಎಷ್ಟು ಮುದ್ದಾಗಿದ್ದಾಳೆ ಗೊತ್ತಾ?
ಓಹೋ ಸಾಹೇಬ್ರು ಇದನ್ನು ಹೇಳೋಕೆ ನನ್ನನ್ನು ಹುಡುಕ್ತಾ ಇದ್ರು. ಚೆನ್ನಾಗೋದು, ನಿಮ್ಮಪ್ಪ ತುಂಬ ಕಷ್ಟಪಟ್ಟು ಫೀಸ್ ಕಟ್ಟಿದ್ದಾರೆ.
ಅದೆಲ್ಲ ಬಿಡು, ಓದೋ ವಿಷಯದಲ್ಲಿ ನಾನು ಯಾವತ್ತಾದ್ರೂ ಫೇಲ್ ಆಗಿದ್ದೇನೆ ಹೇಳು? ಹ್ಞೂ ಯಾವತ್ತಾದರೂ ಯಾವ ಹುಡುಗಿ ಬಗ್ಗೆನಾದರೂ ನಿನ್ನ ಜೊತೆ ಮಾತಾಡಿದ್ದೀನಾ? ಆ ಹುಡುಗಿ ಬಗ್ಗೆ ಹೇಳ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೊ ಎಷ್ಟು ಇಷ್ಟ ಆಗಿದ್ದಾಳೆ ಅಂತ.
ಸರಿ ಕಣೋ, ಇವಾಗ ನಾನೇನು ಮಾಡಬೇಕು ಹೇಳು?
ಏನಿಲ್ಲ, ಅವಳು ಮಾತಾಡ್ಸೋಕೆ ಒಂದು ಐಡಿಯಾ ಕೊಡೆ. ಅದು ಯಾಕೋ ಗೊತ್ತಿಲ್ಲ, ಆ ಹುಡುಗಿ ನೋಡಿದರೆ ಸಾಕು ಹಾರ್ಟು ಎಕ್ಸ್ಪ್ರೆಸ್ ರೈಲ್ ಥರ ಸ್ಪೀಡಾಗಿ ಬಡ್ಕೊಳ್ತಾನೇ ಇರುತ್ತೆ. ಪ್ರೀತಿ ಅಂದರೆ ಹಿಂಗೇನಾ? ಪದೇ ಪದೇ ಅವರನ್ನೇ ನೋಡಬೇಕು ಅನ್ಸೋದು, ಅವ್ರ ಜೊತೆ ಮಾತಾಡಬೇಕು ಅನ್ಸೋದು, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಾಗ ಪ್ರಪಂಚನೇ ಕ್ಷಣಕಾಲ ಮರ್ತು ಬಿಡೋದು.
ಹಲೋ ಬಾ, ನಮ್ಮೂರು ಬಂತು ಹೋಗೋಣ, ಆಮೇಲೆ ನಮ್ಮೂರನ್ನೇ ಮರ್ತ್ಬಿಡ್ತೀಯ ನೀನು.